ಶಿಕ್ಷಕರೇ ನಮಸ್ಕಾರ ದಿಟ್ಟ ಗುರಿ ನ್ಯೂಸ್ಗೆ ಸ್ವಾಗತ ನಾನು ಎ ಬಿ ಮುಂಡರಗಿ ಬಾಗಲಕೋಟೆ ಜಿಲ್ಲೆ ಹುಣಗುಂದ್ ತಾಲೂಕಿನ ಇಂದುವಾರ್ ಗ್ರಾಮದಲ್ಲಿ ದೇವರನ್ನೇ ಕದ್ದ ಕದಿಮರನ್ನು ಕೆಲವೇ ಗಂಟೆಯಲ್ಲಿ ಪತ್ತೆ ಹಚ್ಚಿದ ಹೊಣಗುಂದ್ ಪೊಲೀಸರು ಹಬ್ಬ ಮಾಡ್ರಿ ಈಗ ಏನ್ ಹೋಗಿ ಬರ್ತಾರ ಮುದುಗಲ್ಕ್ ಹೋಗಿ ಅದೇನ ಮುದ್ಸ್ಕೊಂಡು ಬಂದು ಇಲ್ಲಿ ಇದನ್ನ ಮಾಡ್ತಿರಲ್ಲ ಅದನ್ನ ಸ್ವಲ್ಪ ಸ್ಪೀಡ್ ಹಂಗ್ ಮಾಡ್ಕೋರಿ ಮಾಡ್ಕೊಂಡು ಯಾವ್ದೇ ತೊಂದ್ರೆ ಆಗ್ಲೇ ಇರ್ತಾರ ಮೊರಮ್ ಹಬ್ಬನ ಆಚರಿಸ್ರಿ ಅದೇ ರೀತಿ ನಾವ್ ಇಲ್ಲಿ ಬಂದ್ ಪೀಸ್ ಮೀಟಿಂಗ್ ಮಾಡ್ಬೇಕಂತ ಮಾಡಿದ್ವಿ ಆ ದೇವ್ರ ನಮ್ಮ ಮನೇಲಿ ಕರ್ಶನ ಅಂತ ದೇವ್ರು ನಾವ್ ಬಂದಿದ್ಲಲ್ಲ ಅದಕ್ಕೆ ಬರ್ಲಿ ಅಂತ ಕೆರ್ಸನ ಕರ್ಸಿದ್ದು ಒಳ್ಳೇದಾಗಿತಿ ಆ ದೇವರದ ಆಶೀರ್ವಾದ ಎಲ್ರಿಗೂ ಇರ್ಲಿ ನಿಮ್ ಊರಾಗ ಜಾತ್ರೆ ಚೆನ್ನಾಗ್ ಆಗ್ಲಿ ಅಂತ ಹೇಳ್ತಾ ನನ್ನ ಒಂದ್ ಎರಡು ಮಾತ್ ನಮ್ಮ ಇಲ್ಲಿ ದೇವ್ರು ಕುಂದರ್ಸ್ಬೇಕಂತ ಪೆಟ್ಟಿಗೆ ಓಪನ್ ಮಾಡಿದ್ರೆ ಅದ್ರೊಳಗೆ ದೇವರಿದ್ದಿಲ್ಲ ಬಾಗಲಕೋಟೆ ಜಿಲ್ಲೆ ಹುಣಗುಂದ ತಾಲೂಕು ಹಾವರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹಿಂದುವಾರ ಗ್ರಾಮದೊಳಗೆ ಅದಕ್ಕೆ ನಾವು ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿವಿ ಏನಪ್ಪಾ ಅಂದ್ರೆ ಇಲ್ಲ ನಮ್ಮ ಹಿಂದುವಾರ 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 ಗ್ರಾಮದೊಳಗೆ ದೇವ್ರು ಆಗ್ಯಾವು ಅದಕ್ಕೆ ಸಂಬಂಧಪಟ್ಟ ಪೊಲೀಸ್ ಅವ್ರು ಬಂದ್ ಕ್ಯಾಟ್ ಇಲ್ಲಿ ಇದನ್ನ ಮಾಡ್ರಿ ಅಂತ ನಾವು ಹೇಳಿದ್ವಿ ಅದೇ ಪ್ರಕಾರ ಅವರು ಇವತ್ತು ಬಂದ್ ಕ್ಯಾಟ ಇವತ್ತ ಯಾವ ವ್ಯಕ್ತಿ ಅದನ್ನು ತಗೊಂಡು ಹೋಗಿದ್ದ ಆ ವ್ಯಕ್ತಿಯನ್ನ ಕರ್ಕೊಂಡ್ಬಂದು ಕ್ಯಾಟ್ ಅವ್ನ ಕಡೆಯಿಂದ ಆ ದೇವರು ತಗ್ಸ್ಕೊಟ್ಟಾರ ಈ ಬಾಗಲಕೋಟೆ ಜಿಲ್ಲೆ ಹುನಗೊಂದು ತಾಲೂಕು ಹುನಗೊಂದು ಸ್ಟೇಷನ್ ನಮ್ಮ ಏನು ಪಿ ಎಸ್ ಐ ಸಾಹೇಬ್ರ ಅದರ ಚೆನ್ನೈ ಸಾಹೇಬ್ರ ಅವರಿಗೆ ನಾವು ಗೌರವ ಸಲ್ಲಿಸ್ಬೇಕಾಗತ್ತೆ ಈ ಸಂದರ್ಭದಲ್ಲಿ ಅದೇ ತರ ಈ ನಮ್ಮ ಇದಕ್ಕೆ ಇದನ್ನ ಮಾಡಿ ಕೊಟ್ಟಿರಪ್ಪ ಅಂತಂದ್ರೆ ಈ ನಮ್ಮ ಊರಿನ ಗ್ರಾಮಸ್ಥರು ಮತ್ತು ಅಖಿಲ ಕರ್ನಾಟಕ ರಾಜ್ಯ ರೈತ ಸಂಘ ಬಾಗಲ್ಕೋಟ್ ಜಿಲ್ಲಾಧ್ಯಕ್ಷರು ನಾಗರಾಜ್ ಹೂಗರ್